Audio Jungle.
Hi hello ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಜೆ ಕೆ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ.
ಇದನ್ನು ನಾನು ಅಮೆಝಾನಿಂದ ಫೈವ್ ನೈಂಟಿ ನೈನ್ ರುಪೀಸ್ಗೆ ಆರ್ಡ್ರ್ ಮಾಡಿರೋದು. ಮೊದಲು ಐಟಮ್ನ ಓಪನ್ ಮಾಡಿ ತೋರಿಸಿ ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ, ಬನ್ನಿ ಗೈಸ್. ಒಂದು ವಾರದ ಹಿಂದೆ ಆರ್ಡ್ರ್ ಮಾಡಿದ್ದೆ, ಫೈನಲಿ ಬಂತು. ಇದೇನಪ್ಪ ಅಂತಂತ ನೋಡ್ತಾ ಇದ್ದೀರಾ, ಇದು ಬಂದು twelve volt D C converter. ನಾವು ಮನೇಲಿ ಮೊಬೈಲ್ನ ಯಾವ ರೀತಿ ಚಾರ್ಜ್ ಮಾಡ್ತೀವೋ ಅದೇ ಥರ ನಮ್ಮ ಗಾಡೀಲೂ ಕೂಡ ಚಾರ್ಜ್ ಮಾಡ್ಬೋದು. ಯಾವುದೇ ಥರ ಸ್ಲೋ ಆಗಾಗಲ್ಲ ಮತ್ತು ಹೆವಿ ಮನೆಗಿಂತ ಸ್ಪೀಡಾಗಿ ಏನಾಗಲ್ಲ. ಇದು ಮನೇಲಿ ಯಾವ ಥರ ನಿಮ್ಮ ಎಷ್ಟು ವ್ಯಾಟಿನ ಚಾರ್ಜರ್ ಇರುತ್ತೋ ಅದೇ ಥರ ಚಾರ್ಜ್ ಆಗುತ್ತೆ. ಇದನ್ನು ಬಸ್ಸಿಗೆ, ಲಾರಿಗೆ ಮತ್ತು ಆಟೋ ಕಾರ್ಗಳಿಗೆಲ್ಲ ಯೂಸ್ ಮಾಡ್ಬೋದು. ಎರಡು ವೈರ್ ಕೊಟ್ಟಿರ್ತಾರೆ ಮತ್ತು ಒಂಚೂರು ಡ್ಯಾಮೇಜ್ ಆಗಿ ಬಂದ್ಬಿಟ್ಟೈತೆ. ಇದನ್ನು ರಿಟರ್ನ್ ಹಾಕಿದ್ರೆ ಮತ್ತೆ ಇನ್ನೊಂದು ವಾರ ಹದಿನೈದು ದಿವಸ ವೆಯ್ಟ್ ಮಾಡಬೇಕಾಗುತ್ತೆ. ಇದು ರಿಟರ್ನ್ ಪ್ರೋಸೆಸ್ ತಗೊಂಡು ಮತ್ತು ಅವರು ಬೇರೆದು ಕಳಿಸ್ಕೊಡೋವರೆಗೂ ತುಂಬ ಅಂದರೆ ತುಂಬ ಲೇಟ್ ಆಗುತ್ತೆ. ಸೊ ಬೇಡ ನಮಗೆ, ನಾವು ಇದನ್ನೇ ಹಾಕ್ಕೋಬೋದು. ಇದು ನಮ್ಮ ಆಟೋದಲ್ಲಿ ಯಾವ ರೀತಿ ಕೂರಿಸ್ಬೋದು ಅನ್ನೋದನ್ನ ಫುಲ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾರಿಗಾದರೂ ಇಷ್ಟ ಆಗಿದ್ದರೆ ಇದನ್ನು ಹಾಕ್ಸ್ಕೊಳ್ಳಿ ಮತ್ತು ಯಾವ ಥರ Charging ಆಗುತ್ತೋ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಮ್ಮ ಎಲ್ಲ ಆಟೋ ಡ್ರೈವರ್ಗಳಿಗೂ ಮಾತ್ರ ಇದು ತುಂಬ ಅಂದರೆ ತುಂಬ ಯೂಸ್ಫುಲ್ ಅಂತ ಅಂದ್ಕೊತೀನಿ. ಏನಕ್ಕಂತಂದರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ನಾವು ಫೋನ್ನ ಚಾರ್ಜ್ ಹಾಕ್ಕೊಂಡೇ ಇರ್ತೀವಿ, ಚಾರ್ಜ್ ಮಾತ್ರ ಇರೋದಿಲ್ಲ ಮತ್ತು ಬೇಗನೆ ಇಳಿದೋಗ್ಬಿಡುತ್ತೆ Charging. ಸೊ ಅವ್ರಿಗೆಲ್ಲ ಇದೆಲ್ಲ ತುಂಬ ಯೂಸ್ ಆಗುವಂಥ ವೀಡಿಯೋ ಇದು. ಇದು ಅಮೆಜಾನ್ನಲ್ಲಿ ನಿಮಗೆ ಆಲ್ಮೋಸ್ಟ್ ಫೈವ್ ನೈಂಟಿ ನೈನ್ಗೆ ಸಿಕ್ಬಿಡುತ್ತೆ. ಕೆಲವರು ಬೆಳಗ್ಗೆಯಿಂದ ಸಂಜೆವರೆಗೂ ಡ್ಯೂಟಿ ಮಾಡ್ತಾರೆ, ಆದರೆ ಬ್ಯಾಟ್ರಿ ಪ್ಯಾಕಪ್ಪು ನೀಟಾಗಿರಲ್ಲ ಅವ್ರದ್ದು, ಬೇಗ ಇಳಿದೋಗ್ಬಿಡುತ್ತೆ ಮತ್ತು ಲೇಟಾಗಿ ಏರುತ್ತೆ. ಮತ್ತು ಡ್ಯೂಟಿ ಮಾಡೋಕ್ಕೆ ಚಾರ್ಜ್ ಇಲ್ಲ ಅಂತ ಮನೆಗೆ ಬೇರೆ ಬರ್ತಾರೆ, ಚಾರ್ಜ್ ಹಾಕೊಂಡು ಹೋಗ್ಬಿಡೋಣ, ಇವತ್ತೊಂದು ಅರ್ಧ ಗಂಟೆ ಚಾರ್ಜ್ ಹಾಕಿದ್ರೆ ಒಂದು ಅರ್ಧ ದಿನ ಕೆಲಸ ಮಾಡ್ಬೋದು ಅಂತ ಮನೆಗೆ ಬಂದು ಚಾರ್ಜ್ ಹಾಕೋಕ್ಕೆ ಅಂತಲೇ ಮಲ್ಕೊತಾರೆ, ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಣ ಅಂತದ್ದು ಎರಡು ಮೂರು ಅವರ್ ರೆಸ್ಟೇ ಆಗಿಬಿಡುತ್ತೆ ಅದು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಆ ಥರ ಸಮಸ್ಯೆಗಳಿರಲ್ಲ ಅನ್ಕೊತೀನಿ. ನಾನು ಇದನ್ನು ಎಕ್ಸ್ಟ್ರಾ ಏನಕ್ಕೆ ಮಾಡಿಸ್ತಾ ಇದ್ದೀನಿ ಅಂದರೆ, ಎಕ್ಸ್ಟ್ರಾ ಫಿಟ್ಟಿಂಗು ನಿಮ್ಮ ಗಾಡಿಗಳಿಗೆ ಇದೇನು ಬೇಕಾಗಿರಲ್ಲ, ನಿಮಗೆ ಮುಂದೆ ವಿಡಿಯೋ ನೋಡ್ತಾ ಹೋದರೆ ಗೊತ್ತಾಗ್ಬಿಡುತ್ತೆ.
ದೇವ್ರಿಡಕ್ಕೆ ಅಂತಲೇ ಎಕ್ಸ್ಟ್ರಾ ವುಡ್ ಹಾಕ್ಸಿದ್ದೆ ನಾನು. ಆ ವುಡ್ ಕೆಳಗಡೆ ಇದನ್ನು ಫಿಟ್ ಮಾಡಿಸ್ತಾ ಇದ್ದೀನಿ. ಏನಕ್ಕಂತಂದರೆ ನೀರು ಹೋಗೋ ಕಡೆ ಇದನ್ನು ಫಿಟ್ ಮಾಡಿಸ್ಬಾರ್ದು. ಎಕ್ಸ್ಟ್ರಾ ಕ್ಲ್ಯಾಂಪ್ ಏನಕ್ಕೆ ಮಾಡಿಸ್ದೆ ಅಂದರೆ ಇದಕ್ಕೋಸ್ಕರನೇ ಮಾಡಿಸಿದ್ದು. ಸೊ ಇದ್ರ ಮೇಲ್ಗಡೆ ಸ್ವಲ್ಪ ಫೆವಿಕ್ವಿಕ್ ಹಾಕಿ ನೀಟಾಗಿ ಅಂಟಿಸ್ಬಿಟ್ಟು ಕ್ಲ್ಯಾಂಪ್ ಹಾಕಿ ಟೈಟ್ ಮಾಡ್ತಾರೆ. ಆ ಥರ ಟೈಟ್ ಮಾಡೋದ್ರಿಂದ ಹಂಸೆಗರ್ಸೋದು, ಗುಂಡೇಲಿ ಬಿಡೋದು ಆ ಥರ ಮಾಡಿದಾಗ ಲೂಸ್ ಆಗಲ್ಲ, ಕೆಳಗಡೆ ಬಿದ್ದೋಗಲ್ಲ, ಗ್ರಿಪ್ಪಾಗಿ ಕೂತ್ಕೊಳ್ಳುತ್ತೆ. ಮೊದಲನೇದಾಗಿ ಬಾಕ್ಸ್ ಜೊತೆ ಬಂದಿರೋ ಎರಡು ವೈರ್ಗೆ ಇನ್ನೂ ಎಕ್ಸ್ಟ್ರಾ ಎರಡು ವೈರ್ ಸೇರಿಸಿ ಅದೆಲ್ಲೂ ಶಾರ್ಟ್ ಆಗದಿರೋ ಥರ ಅದನ್ನು ಜಾಯಿಂಟ್ ಮಾಡಿ ಟೇಪ್ ಸುತ್ತಬೇಕು. ಮತ್ತು ವೈರ್ಗಳೆಲ್ಲ ಆ ಕಡೆ ಒಂದು ಈ ಕಡೆ ಒಂದು ಹೋಗ್ಬಾರ್ದಲ್ಲ, ಅದಕ್ಕೆ ಎರಡನ್ನೂ ಸೇರಿಸಿ ಜಾಯಿಂಟ್ ಮಾಡಿಬಿಡ್ಬೇಕು ಟೇಪ್ ಹಾಕಿ. ಈ ಬಾಕ್ಸ್ ಜೊತೆ ಮೆಕ್ಯಾನಿಕ್ ಹತ್ರ ಬರಬೇಕಾದ್ರೆ ನೀವು ಒಂದು ಎರಡು ಮೀಟ್ರ್ ವೈರ್ ತೊಗೊಬಂದಿರ್ರಿ. ಅವ್ರ ಹತ್ರ ಇದ್ದರೆ ಹಾಕ್ಕೊಡ್ತಾರೆ, ಇಲ್ಲ ಅಂತಂದರೆ ನೀವೇ ಮತ್ತೆ ಹೋಗಬೇಕಾಗುತ್ತೆ ತೊಗೊಬರೋಕ್ಕೆ. ನಾನು ಇದನ್ನು ಇಲ್ಲಿ ಫಿಟ್ ಮಾಡಿಸ್ತಾ ಇದ್ದೀನಿ. ಫಸ್ಟು ಇದಕ್ಕೆ ಫೆವಿಕ್ವಿಕ್ ಹಾಕಿ ಅಂಟಿಸ್ಬಿಡೋಣ. ಆಮೇಲೆ ಕ್ಲ್ಯಾಂಪ್ ಹಾಕಿ ಟೈಟ್ ಮಾಡಿದ್ರೆ ಗ್ರಿಪ್ಪಾಗಿ ಕೂತ್ಕೊಬಿಡುತ್ತೆ.
ಇದು ನೋಡ್ಬೋದು ನೀವು, ಗ್ರಿಪ್ಪಾಗಿ ಕರೆಕ್ಟಾಗಿ ಕೂತ್ಕೊಬಿಟ್ಟೈತೆ. ಇದು ಎಳೆದ್ರೆ ಬಂದ್ಬಿಡುತ್ತೆ, ಆದರೆ ಅದ್ರ ಮೇಲೆ ಕ್ಲ್ಯಾಂಪ್ ಹಾಕಿ ಒಂದು ವುಡ್ ಪೀಸ್ ಕೊಟ್ಟರೆ ಅದು ಇನ್ನೂ ಗ್ರಿಪ್ಪಾಗಿ ಕೂತ್ಕೊಬಿಡುತ್ತೆ, ಎಲ್ಲೂ ಶೇಕ್ ಆಗಲ್ಲ. ಈ ಕಡೆ ಎರಡು ಮತ್ತು ಆ ಕಡೆ ಎರಡು, ನಾಲ್ಕು ಸ್ಕ್ರೂ ಹಾಕಬೇಕು. ಎರಡು ಸ್ಕ್ರೂ ಹಾಕ್ಬೋದು, ಬಟ್ ಬೀಳೋ ಚಾನ್ಸಸ್ ಇರುತ್ತೆ. ನಾಲ್ಕು ಸ್ಕ್ರೂ ಹಾಕಿದ್ರೆ ನಿಮಗೆ ಯಾವುದೇ ಥರ ಬೀಳಲ್ಲ, ಶೇಕ್ ಆಗಲ್ಲ, ಗ್ರಿಪ್ಪಾಗಿರುತ್ತೆ. ಇದು ನೋಡಿ ಎಷ್ಟು ಟೈಟಾಗಿ ಕೂತ್ಕೊಬಿಡ್ತು. ಮತ್ತು ಈ ವೈರ್ನ ಒಳಗಡೆಯಿಂದ ಹಿಂದ್ಗಡೆಯಿಂದ ಎಳ್ಕೋಬೇಕು ಕೆಳಗಡೆಗೆ. ನಮ್ಮ ಬ್ರೇಕ್ ಹತ್ರ ಬರುತ್ತೆ ಈ ವೈರು, ಬ್ರೇಕ್ ಫುಟ್ ಹತ್ರ ಬರುತ್ತೆ. ಇಲ್ಲಿಂದ ನಿಮಗೆ ಲೆಂತ್ ಎಷ್ಟು ಬೇಕು ಅಂತ ನೋಡಿಕೊಂಡು ಕಟ್ ಮಾಡಿಕೊಂಡು ಇದು ಕೀ ಆನ್ ಮಾಡೋ ಸ್ವಿಚ್ಚಿಗೆ ಡೈರೆಕ್ಟ್ ಕನೆಕ್ಷನ್ ಕೊಡ್ತಾರೆ ಅನಿಸುತ್ತೆ. ಕೀ ಆನ್ ಮಾಡೋ ಸ್ವಿಚ್ಚಿಗೆ ಡೈರೆಕ್ಟ್ ಕನೆಕ್ಷನ್ ಕೊಟ್ಟಿದ್ರು, ಸೊ ಅದು ಆಗಲಿಲ್ಲ, ಅದಕ್ಕೆ ಇವರು ಬೇರೆ ಕಡೆ ಕೊಡ್ತಾ ಇದ್ದಾರೆ. ಇದು ನೋಡ್ಬೋದು ನೀವು, ಇದು ಮೆಕ್ಯಾನಿಕ್ಗಳಿಗೆ ನೀಟಾಗಿ ಅರ್ಥ ಆಗ್ಬಿಡುತ್ತೆ, ವೈರಿಂಗ್ ಕೆಲಸ ಮಾಡೋರಿಗೆ ಇದು ಎಲ್ಲಿ ಕೊಡ್ತಾ ಇದ್ದಾರೆ ಅಂತ. ಇದು ಎಕ್ಸಾಕ್ಟಾಗಿ ನನಗೂ ಗೊತ್ತಿಲ್ಲ ಎಲ್ಲಿ ಕೊಡ್ತಾವ್ರೆ ಅಂತ.
ಸೊ ಇವಾಗೆಲ್ಲ ರೆಡಿಯಾಗಿದೆ, ಚಾರ್ಜ್ ಹಾಕಿ ನೋಡೋಣ ಬನ್ನಿ. ಸ್ವಿಚ್ ಆಫ್ ಆಗಿರೋ ಮೊಬೈಲ್ ಹಾಕಿದ್ದೆ, ಇವಾಗ ಆನ್ ಆಗಿರೋ ಮೊಬೈಲ್ ನೋಡ್ತಾ ಇದ್ದೀನಿ. ನೋಡ್ಬೋದು ನೀವು, ತರ್ಟಿ ಸೆವೆನ್ ಪರ್ಸೆಂಟ್ ಚಾರ್ಜ್ ಇದೆ. ಅದರಲ್ಲೂ ಇದು ಫ್ಲ್ಯಾಶ್ ಚಾರ್ಜಿಂಗು ಅಂತಂದರೆ ನೀವು ಮನೇಲಿ ಯಾವ ಥರ ಯೂಸ್ ಮಾಡ್ತೀರೋ ಫಾಸ್ಟ್ ಚಾರ್ಜಿಂಗು ಅದೇ ಥರ ಚಾರ್ಜ್ ಆಗುತ್ತೆ. ಒಂದು ಸ್ವಿಚ್ ಇರುತ್ತೆ ಆಫ್ ಆನು, ನೋಡ್ಬೋದು ನೀವು. ಚಾರ್ಜಿಂಗ್ ತೋರಿಸ್ತಾ ಇದೆ, ಫ್ಲ್ಯಾಶ್ ಚಾರ್ಜಿಂಗು. ಆಲ್ಮೋಸ್ಟ್ ನೀವು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹಾಕಿದ್ರೆ ಫೋನು ಫುಲ್ ಆಗಿಬಿಡುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಹಾಕಬೇಕು ಅನ್ನೋದೇನೂ ಇರಲ್ಲ. ಆನ್ ಆಫ್ಗೆ ಎಕ್ಸ್ಟ್ರಾ ಲೈಟು ಕೊಟ್ಟಿರ್ತಾರೆ ಬಾಕ್ಸ್ ಜೊತೆಗೆ, ನಿಮಗೆ ಗೊತ್ತಾಗುತ್ತೆ ಆನ್ ಆನ್ ಆಗೋದು ಯಾವಾಗ, ಆಫ್ ಆಗೋದು ಯಾವಾಗ ಅಂತ. ಇದು ನೋಡ್ಬೋದು, ಆಫ್ ಮಾಡಿದೆ, ಆಫ್ ಆಯಿತು. ಮತ್ತು ಇವಾಗ ಆನ್ ಮಾಡ್ತೀನಿ ನೋಡಿರಿ, ಆನ್ ಮಾಡಿದೆ, ಇವಾಗ ಚಾರ್ಜಿಂಗ್ ಆಗ್ತೈತೆ ನೋಡಿರಿ. ಇಲ್ಲೇ ತೋರಿಸ್ತಾ ಇದೆ ಫ್ಲಾಶ್ ಚಾರ್ಜಿಂಗು. ಇದು ನೋಡ್ಬೋದು ನೀವು, ಫ್ಲಾಶ್ ಚಾರ್ಜ್ ನಲ್ವತ್ತು ಪರ್ಸೆಂಟ್ ಆಗಿದೆ. ಎರಡು ಮೂರು ನಿಮಿಷಕ್ಕೆ ಮೂರು ಪರ್ಸೆಂಟ್ ಎಕ್ಸ್ಟ್ರಾ ಆಗಿದೆ. ಇದು ಬಂದು ಅಡ್ರೆಸ್ಸು ಕೋಳಿ ಫಾರ್ಮ್ ಗೇಟಿಂದ ಒಂದು ಎರಡು ಕಿಲೋಮೀಟರ್ ಮುಂದೆ ಬಂತು ಅಂದರೆ ರೈಟ್ ಸೈಡಿಗೆ ನಿಮಗೆ ಒಂದು ಗ್ಯಾರೇಜ್ ಕಾಣಿಸುತ್ತೆ. ಇವರ ಹೆಸರು ಸುಯೇಬ್ ಅಂತ. ಇವರೇ ಇವರ ನಂಬರು ಇಲ್ಲಿ ಹಾಕಿರ್ತೀನಿ. ಎಲ್ಲ ಥರ ಕೆಲಸ, ಆಟೋ ಕೆಲಸ ಮಾಡಿಕೊಡ್ತಾರೆ. ಜೊತೆಗೆ ವೈರಿಂಗ್ ಕೆಲಸನೂ ತುಂಬ ನೀಟಾಗಿ ಮಾಡಿಕೊಡ್ತಾರೆ. ಪ್ರಾಡಕ್ಟ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ, ಬೈ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಹೊಸ ಹೊಸ ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಗಳು ನಿಮಗೋಸ್ಕರ ಮಾಡಾಕ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you, thank you so much.